ಕಲಬುರಗಿಯಲ್ಲಿ ಅದ್ದೂರಿಯಾಗಿ ಉದ್ಘಾಟನೆಗೊಂಡ ಗ್ರೀವ್ಸ್ ತ್ರಿಚಕ್ರ ಆಟೋ ಶೋರೂಮ್. ನೂತನ ಶೋರೂಮ್ ಹೆಜ್ಜೆ ಕಾರ್ಯಕ್ಕೆ ಭರಪುರ ಶುಭಾಶಯ. ವೈವು ಒಂದು ಭಾರತ ದೇಶದಲ್ಲಿ ಗ್ರೀವ್ಸ್ ಕಂಪನಿಯಿಂದ ಅತ್ಯಾಧುನಿಕ ತಂತ್ರಜ್ಞಾನದಿಂದ ತಯಾರಿಸಿದ ಅತಿ ಶಕ್ತಿ ಶಾಲಿ ತ್ರಿಚಕ್ರ ಆಟೋ ವಾಹನಕ್ಕೆ ಭಾರಿ ಬೇಡಿಕೆ ಹೆಚ್ಚಿದೆ. ಗ್ರಾಹಕರ ಬೇಡಿಕೆಗೆ ಅನುಗುಣವಾಗಿ ವಾಹನಗಳ ಪೂರೈಕೆ ಮಾಡಲು ಈಗ ಕಲ್ಯಾಣ ಕರ್ನಾಟಕ ಭಾಗದ ಕಲಬುರಗಿಯಲ್ಲಿ ನೂತನ ಕಟ್ಟಡದೊಂದಿಗೆ ಅತ್ಯಾಧುನಿಕ ಶೋರೂಮ್ ತಲೆ ಎತ್ತಿದೆ. ಕಲಬುರಗಿಯ ಸೇಡಂ ರಸ್ತೆ ಮಾರ್ಗದಲ್ಲಿ ರಮೇಶ್ ಮೋಟರ್ಸ್ನಿಂದ ಗ್ರೀವ್ಸ್ ಆಟೋ ಶೋರೂಮ್ ನಿರ್ಮಾಣ ಮಾಡಲಾಗಿದೆ. ಸಡಗರ ಸಂಭ್ರಮದಿಂದ ಶೋರೂಮ್ ಉದ್ಘಾಟನೆ ಮಾಡಲಾಯಿತು. ಶೋರೂಮ್ ತಳಿರು ತೋರಣದಿಂದ ಅಲಂಕಾರ ಮಾಡಲಾಗಿತ್ತು. ಬೆಳಿಗ್ಗೆ ಗೋವಿನ ಪೂಜೆ, ನವಗ್ರಹ ಪೂಜೆ ಕೈಗೊಳ್ಳಲಾಯಿತು. ನಂತರ ಗ್ರಿವ್ಸ್ ಕಂಪನಿಯ ಬ್ಯುಸಿನೆಸ್ ಮುಖ್ಯಸ್ಥರಾದ ಮನೋಜ್ ಎಂಪಿ ಅವರು ಶೋರೂಮ್ ಉದ್ಘಾಟನೆ ಮಾಡಿದರು. ಕಾರ್ಯಕ್ರಮದಲ್ಲಿ ಶರಣಬಸವೇಶ್ವರ ಮಹಾದಾಸೋಹ ಸಂಸ್ಥಾನದ ಒಂಬತ್ತನೇ ಪೀಠಾಧಿಪತಿ ಪೂಜ್ಯ ಶ್ರೀ ಚಿರಂಜೀವಿ ದೊಡ್ಡಪ್ಪ ಎಸ್ ಅಪ್ಪಾಜಿ ಕಾರ್ಯಕ್ರಮದ ಪಾವನ ಸಾನ್ನಿಧ್ಯ ವಹಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಸಚಿವ ಡಾ ಶರಣಪ್ರಕಾಶ್ ಪಾಟೀಲ, ಶಾಸಕರಾದ ಅಲ್ಲಮಪ್ರಭು ಪಾಟೀಲ, ಡಾ ಅವಿನಾಶ್ ಜಾಧವ್, ಬಸವರಾಜ ಮತ್ತಿಮೂಡ, ಖನಿಜಾ ಫಾತಿಮಾ, ಎನ್ಎಲ್ಸಿ ಜಗದೇವ ಗುತ್ತೇದಾರ, ಕಲಬುರಗಿ ಮಹಾನಗರ ಪಾಲಿಕೆ ಮೇಯರ್ ವರ್ಷ ರಾಜು ಜಾನೆ, ಜೆಸ್ಕಾಂ ಅಧ್ಯಕ್ಷ ಪ್ರವೀಣ್ ಪಾಟೀಲ ಹರವಾಳ ಸೇರಿದಂತೆ ವಿವಿಧ ಮಠಾಧೀಶರು, ರಾಜಕೀಯ ಗಣ್ಯರು ಭಾಗಿಯಾದರು. ಸಚಿವ ಡಾ ಶರಣಪ್ರಕಾಶ್ ಪಾಟೀಲ ಅವರು ಶೋರೂಮ್ ಉದ್ಘಾಟನೆಗೆ ಶುಭ ಹಾರೈಸಿದರು. ರಮೇಶ್ ಮೋಟರ್ಸ್ನಿಂದ ಮಠಾಧೀಶರಿಗೆ ಹಾಗೂ ಗಣ್ಯರಿಗೆ ಸನ್ಮಾನಿಸಿ ಗೌರವಿಸಿದರು. ಈ ವೇಳೆ ಗ್ರಾಹಕರಿಗೆ ತ್ರಿಚಕ್ರ ಆಟೋ ನೀಡಲಾಯಿತು. ಇಂಧನ ವಿಧಗಳಾದ ಸಿಎನ್ಜಿ, ಡೀಸೆಲ್ ಹಾಗೂ ಎಲೆಕ್ಟ್ರಿಕ್ ಆಟೋ ವಾಹನಗಳಿಗೆ ಭಾರೀ ಬೇಡಿಕೆ ಇರುವ ಹಿನ್ನೆಲೆ ಕಲಬುರಗಿ, ಯಾದಗಿರಿ, ಬೀದರ್ ಜಿಲ್ಲಾದ್ಯಂತ ಸರಕು ಸಾಗಾಣಿಕೆಗೆ ಹಾಗೂ ಪ್ರಯಾಣಿಕರ ಬಳಕೆಯ ಸ್ನೇಹಿತವಾದ ಆಟೋ ವಿತರಣೆ ಮಾಡಲಾಗಿದೆ. ನೂತನ ಶೋರೂಮ್ ಉದ್ಘಾಟನೆ ಹಿನ್ನೆಲೆ ಆಫರ್ ನೀಡಲಾಗಿದೆ. ಈ ವೇಳೆ ಗ್ರೀವ್ಸ್ ಕಂಪನಿಯ ಮುಖ್ಯಸ್ಥರಾದ ಮನೋಜ್ ಎಂಪಿ, ಗದ್ದಮ್ಮ ಶಂಕರ್, ಭಾನು ಪ್ರಸಾದ್ ಅವರು ಮಾತನಾಡಿ ಮಾಹಿತಿ ನೀಡಿದರು. ಈ ವೇಳೆ ರಮೇಶ್ ಮೋಟರ್ಸ್ನ ಎಂಡಿ ರಮೇಶ್ ಹುನ್ನಳ್ಳಿ ಮಾತನಾಡಿ, ಗ್ರಾಹಕರು ವಾಹನಗಳ ಸುಲಭದ ದರದಲ್ಲಿ ಖರೀದಿ ಮಾಡಿ ಸದುಪಯೋಗ ಪಡಿಸಿಕೊಳ್ಳಬೇಕೆಂದರು. ಶಂಕರ್ ಭಾನು ಪ್ರಸಾದ್, ಗ್ರೀವ್ಸ್ ತ್ರಿಚಕ್ರ ಆಟೋ ದಕ್ಷಿಣ ಹಾಗೂ ಪಶ್ಚಿಮ ವಿಭಾಗೀಯ ಮಾರಾಟ ಮುಖ್ಯಸ್ಥರು. ವೈವು ಮೂರು ತ್ರಿಚಕ್ರ ಆಟೋ ಸರಕು ಸಾಗಾಣಿಕೆಗೆ ಹಾಗೂ ಪ್ರಯಾಣಿಕರ ಬದುಕು ಬದಲಾಯಿಸುವ ವಾಹನವಾಗಿದೆ. ಮಾರುಕಟ್ಟೆಯಲ್ಲಿ ಭಾರೀ ಬೇಡಿಕೆ ಇದ್ದು, ಗ್ರಾಹಕರು ಇದರ ಸದುಪಯೋಗ ಪಡೆದುಕೊಳ್ಳಬೇಕಿದೆ.
ಅವರೊಂದಿಗೆ ಕಲಬುರಗಿ ದಕ್ಷಿಣ ಮತಕ್ಷೇತ್ರದ ಶಾಸಕರಾಗಿರುವಂತಹ ಸನ್ಮಾನ್ಯ ಶ್ರೀ ಅಲ್ಲಮಪ್ರಭು ಪಾಟೀಲ್ ಸರ್ ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಉದ್ಘಾಟನಾ ಸಮಾರಂಭದ ಪೂಜೆಯಲ್ಲಿ ಭಾಗವಹಿಸಿದ್ದಾರೆ. ಅವರಿಗೆ ಹಾರ್ದಿಕವಾದಂತಹ ಸ್ವಾಗತ. ಮಹಾಸಭಾದ ಅಧ್ಯಕ್ಷರು ಹಾಗೂ ಕಲಬುರಗಿ ಮಹಾನಗರ ಪಾಲಿಕೆಯ ಮಾಜಿ ಸಚಿವ ಮಹಾಪೌರರಾಗಿರುವಂತಹ ಡಾಕ್ಟರ್ ಶರಣಕುಮಾರ್ ಮೋದಿ ಸರ್ ಅವರಿಗೂ ಕೂಡ ಹಾರ್ದಿಕವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅವರ ಒಂದು ಅಮೃತ ಹಸ್ತದಿಂದ ರಿಬ್ಬನ್ ಕತ್ತರಿಸುವ ಮೂಲಕ ಇವತ್ತಿನ ಒಂದು ರಮೇಶ್ ಮೋಟಾರ್ಸ್ ಶೋರೂಮ್ನ ಉದ್ಘಾಟನೆಯನ್ನ ಈಗ ವಿದ್ಯುಕ್ತವಾಗಿ ನೆರವೇರಿಸಲಾಗುತ್ತೆ. Mister Manoj M P, Chief Business Officer, Greaves Electric Mobility. Ramesh Motor ಶೋರೂಮ್ನ ಅಧಿಕೃತ ಉದ್ಘಾಟನೆ ನೆರವೇರಿಸಲಾಗ್ತಾ ಇದೆ. ಜ್ಯೋತಿ ಬೆಳಗಿಸುವ ಮೂಲಕ ಇವತ್ತಿನ ಒಂದು ಶೋರೂಮ್ನ ಉದ್ಘಾಟನೆಯನ್ನ ಅಧಿಕೃತವಾಗಿ ನೆರವೇರಿಸಬೇಕಂತ ವಿನಂತಿ. ಶುಭಂ ಕುರುತಂ ಕಲ್ಯಾಣಂ ಆರೋಗ್ಯಧನ ಸಂಪದ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ ಅಂತ ಹೇಳ್ತಾ ಕತ್ತಲನ್ನು ಹೊರಡಿಸುವಂತಹ ಒಂದು ಜ್ಯೋತಿ ಸ್ವರೂಪವಾಗಿ ಇವತ್ತು ಜ್ಯೋತಿಯನ್ನು ಬೆಳಗಿಸುವ ಮೂಲಕ ಕಲಬುರಗಿ ಮಹಾನಗರದಲ್ಲಿ ರಮೇಶ್ ಮೋಟಾರ್ಸ್ನ ಶೋರೂಮ್ನ ಅದ್ದೂರಿ ಉದ್ಘಾಟನೆಯನ್ನು ನೆರವೇರಿಸಲಾಗ್ತಾ ಇದೆ. ಅತಿಥಿ ಗಣ್ಯರ ಒಂದು ಅಮೃತ ಹಸ್ತದಿಂದ ಜ್ಯೋತಿಯನ್ನು ಬೆಳಗಿಸುವ ಮೂಲಕ ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಯಲಪಳ್ಳಿ ಗ್ರಾಮದ ಉದ್ಯಮಿಯಾಗಿರುವಂತಹ ಶ್ರೀ ರಮೇಶ್ ಯಲಪಳ್ಳಿ ಅವರು ಸಣ್ಣ ಪ್ರಮಾಣದಲ್ಲಿ ಉದ್ಯಮ ಆರಂಭ ಮಾಡಿ ಈಗ ಹಾಗೆ ಡಾಕ್ಟರ್ ಶರಣಕುಮಾರ್ ಮೋದಿ ಸರ್ ಅವರು ಕೂಡ ಗೌರವ ಸನ್ಮಾನ ಶರಣಗೌಡ ಪಾಟೀಲ್ ಅವರು ಈ ಸನ್ಮಾನ ನೆರವೇರಿಸಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಈ ಯೋಚನೆ ಮಾಡಿ ಎಕ್ಸೈಟ್ಮೆಂಟ್ ಚಪ್ಪಾಳೆ ತರಬೇಡಿ, ಒಂದ್ಸಲ ಜೋರಾಗಿ ಚಪ್ಪಾಳೆ ತಟ್ಟಿ ಅತಿಥಿಗಳಿಗೋಸ್ಕರ.
ಶೋರೂಮ್ ಇನ್ನು ಎತ್ತರಕ್ಕೆ ಮಟ್ಟಕ್ಕೆ ಬೆಳೆದು ಯಶಸ್ಸನ್ನ ಕಾಣಲಿ ಅಂತ ಒಂದು ಕಂಪನಿಯ ವತಿಯಿಂದ ವಿತರಣೆ ಮಾಡುವ ಮೂಲಕ ಮಿಸ್ಟರ್ ಮನೋಜ್ ಎಂ ಪಿ ಸರ್ ಅವರು ರಮೇಶ್ ಹೊನ್ನಾಳಿ ಸರ್ ಅವರಿಗೆ ಒಂದು ಸನ್ಮಾನಿಸಿ ಶುಭವನ್ನು ಕೋರ್ತಾ ಇದ್ದಾರೆ. ಒಂದ್ಸಲ ಬರಲಿ ಜೋರಾಗಿ ಚಪ್ಪಾಳೆ ಎಲ್ಲರೂ ಕಡೆ. ಬಸವರಾಜ್ ಸರ್ ಅವರು ಕೂಡ ಆಟೋ ವಾಹನಗಳನ್ನ ಗಟ್ಟಿಮುಟ್ಟಾದ ವಿನ್ಯಾಸ ಮತ್ತು ದೀರ್ಘಕಾಲ ಬಾಳಿಕೆ ಬರುವ ಹಾಗೆ ಕಾರ್ಯಕ್ಷಮತೆ ಬರುವಂತೆ ತಯಾರನ್ನು ಮಾಡಲಾಗಿದೆ. ಇದಕ್ಕೆ ಇದು ಹೆಸರುವಾಸಿ ಕೂಡ ಆಗಿದೆ ಅಂತ ಹೇಳ್ಬೋದು. ನೂರ ಅರವತ್ತೈದು ವಸಂತಗಳನ್ನು ಪೂರೈಸುವಂತಹ ಕಂಪನಿ.
Customer customer
ಈಗಾಗಲೇ ಕಲಬುರಗಿ, ಬೀದರ್, ಯಾದಗಿರಿ ಜಿಲ್ಲೆಯ ತಾಲೂಕಿನಲ್ಲಿ
नमस्कार
ಗ್ರಾಹಕರಿಗೆ.
बहुत अच्छा बना है। हाँ,
हमारा हमारा साउथ इंडिया में सबसे बड़ा
साउथ इंडिया में और ये हिम्मत करके करे, बोला हिम्मत करे बोले तो you have to support him.
हाँ, हिम्मत करके कर रहा है ना। हाँ, hundred percent, yes yes We are also there to support him.
हाँ, we are here to support him. No yes sir, yes.
So he is our you know one of the biggest partner.
Correct, correct, true true. Channel partner.
Ramesh ji हमारा सबसे hard working partner.
हाँ, ಒಳ್ಳೇದಾಗಲಿ, ಒಳ್ಳೇದಾಗಲಿ, ಶುಭ. My chief minister came, I have to receive.
Oh, okay, thank you so much sir, thank you so much being.
I am giving all the best, all the best.
ಸನ್ಮಾನಿಸಿ ಗೌರವಿಸ್ತಾ ಇದ್ದಾರೆ. ಚಪ್ಪಾಳೆ ಬರಬೇಕಾಗಿ ವಿನಂತಿ ದಯವಿಟ್ಟು. ಇಲ್ಲಿ ನಿಂತಿರೋ ಮಕ್ಕಳು ಚಪ್ಪಾಳೆ ತಟ್ತಾ ಇದ್ದಾರೆ, ನೀವು ಯಾಕೋ ಯೋಚನೆ ಮಾಡಿ ಮಾಡಿ ಚಪ್ಪಾಳೆ ತಟ್ತಾ ಇದ್ದೀರಾ.
ತುಂಬ ತುಂಬ ಧನ್ಯವಾದಗಳು.
ಈ ರಮೇಶ್ ಮೋಟರ್ಸ್ ಒಂದು ಸರ್ವಿಸ್ ಸೆಂಟರನ್ನು ಇಲ್ಲಿ ನಮ್ಮ ಏರ್ಪೋರ್ಟ್ ರೋಡಿಗೇನು ಪ್ರಾರಂಭ ಮಾಡಿದ್ದಾರೆ. ಅದು ಆ, ಖಂಡಿತವಾಗಿಯೂ ಕೂಡ ಜನರಿಗೆ ಅನುಕೂಲವಾಗಲಿದೆ ಮತ್ತು ಅವ್ರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೇನೆ.
ಕಲಬುರಗಿಯಲ್ಲಿ ಇದು ಐದು ಕರ್ನಾಟಕದ ಐದನೇ ಶೋರೂಮ್ ಓಪನ್ ಆಗ್ತಾ ಇರೋದು, but pan India biggest showroom ಅಂತ ಹೇಳ್ಬೋದು. So is our C B O Mister Manoj M P and is our cluster head Mister Bhan Prasad sir. Over to.
So good morning, uh, friends from the media. Uh, thank you for coming and thank you for covering us today. In fact, uh, it's a, today is a very uh, happy day for all of us here. Uh, Greaves uh, uh, Electric Mobility, like Harsha said, is a company with a hundred sixty-five year old legacy, and we are actually into uh, two-wheeler and three-wheeler business. And three-wheeler, we have five engines and also electric uh, vehicles. And uh, this is possibly the biggest uh, you know, showroom in the entire country for three-wheeler, the exclusive three-wheeler showroom.
And today we are very happy to actually open this showroom for the people of uh, North Karnataka. Okay, and we are actually offering the new uh, product lines uh, in diesel, C N G and electric variants. And also we give all kinds of service to the existing customers and our future customers here. So extremely delighted to actually open the showroom for the people of North Karnataka. And we wish uh, all the best to our esteemed partner, Mister Ramesh, and who is a steadfast partner with us for the last uh, many years. And with his hard work, he has actually reached here, and he has actually become the biggest, uh, one of the biggest leaders in the country. Okay, I wish uh, you know uh, him all the success from the Greaves family. Thank you.
Sir, future ये three.
एक थ्री व्हीलर है, टू व्हीलर भी है तो इलेक्ट्रिक अभी uh, काफ़ी ग्रो कर रहा है। अभी some part of the country, for example North India वगैरह, अभी नाइन्टी परसेंट के तक पेनिट्रेशन आ गया है इलेक्ट्रिक में। अभी South you know is actually coming to catching up on the the three wheeler space also. हमारा टू व्हीलर भी है। टू व्हीलर हमारा ब्रांड एम्पियर करके ब्रांड है। अभी टू व्हीलर बिजनेस ही अभी काफ़ी ग्रो कर रहा है। हमारा शेयर अभी तक पाँच परसेंट के ऊपर आ गया है। ये मार्केट बड़ा बहुत बड़ा है, सो अभी भी ग्रो कर रहे हैं। हर साल थर्टी परसेंट के ऊपर ग्रो कर रहे हैं मार्केट।
नहीं, क्या है स्पेशलाइजेशन है ग्रीव्स में अलग अलग?
हम हम लोग अ, मैं बोला कि वन सिक्सटी फाइव ईयर्स से डीजल इंजन में स्पेशलाइज किया। Actually we are the main supplier for many brands in this country. Okay, many many brands currently using the three wheeler. We are giving the engine. Engine is the core of it, and we are giving the engine. Okay, and uh, so that is the legacy we have with that. So that's a big specialization because our engine, engine is the best uh, in the country. And right now we got into the electric space also.
कुछ स्पेशल ऑफर्स है आज showroom आज पर?
Yeah, yeah. So special offers है सब लोग, you know, special offer customer के लिए स्पेशल ऑफर तैयार कर रखा है और हमारा financing of offers are also there. Okay, and we are actually, you know, giving to the new customers.
कितना कॉस्ट कितना ಕಾಸ್ಟ್ रहेगा?
या तो अभी मार्केट में जो जैसे सर बोले कि हमारे पास डीजल है।
ಕನ್ನಡ ಮಾತಾಡ್ತೀರಾ?
ಕನ್ನಡ ಬರುತ್ತೆ.
ಹಾಂ, ಕನ್ನಡನೇ ಮಾತಾಡ್ತೀವಿ.
ಕನ್ನಡ.
ಇವತ್ತೇನು ವಿಶೇಷ ಆಫರ್ ಏನಿದೆ?
ಇವತ್ತು ವಿಶೇಷ ಬೆಂಗಳೂರು ಗಾಡಿ ಡೆಲಿವರಿ ಕೊಡ್ತಾ ಇದ್ದೀವಿ.
ಎಲ್ಲರಿಗೂ ನಮಸ್ಕಾರ. ಆ, ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ನಮ್ಮ ಗ್ರೀವ್ಸ್ ತ್ರೀ ವೀಲರ್ ಐದನೇ ಡೀಲರ್ಶಿಪ್ ನಾವು ಇನಾಗ್ರೇಷನ್ ಮಾಡ್ತಾ ಇದೀವಿ. ಸೊ ನಮ್ಮ ಕಂಪನಿ ಬಗ್ಗೆ ಹೇಳ್ಬೇಕಂದ್ರೆ, ನಮ್ಮ ಕಂಪನಿ ಪೇರೆಂಟ್ ಕಂಪನಿ ಬಂದ್ಬಿಟ್ಟು ಗ್ರೀವ್ಸ್ ಕಾಟನ್ ಲಿಮಿಟೆಡ್. ಈ ಕಂಪನಿ ಬಂದ್ಬಿಟ್ಟು ಇಂಡಿಯಾದಲ್ಲಿ ನೂರ ಅರವತ್ತು ವರ್ಷದಿಂದ ಇದೆ. ಸೊ ಈ ಕಂಪನಿ ಬಗ್ಗೆ ಹೇಳ್ಬೇಕಂದ್ರೆ, ಇದು ಒಂದು ಡೈವರ್ಸಿಫೈಡ್ ಇಂಜಿನಿಯರಿಂಗ್ ಕಂಪನಿ. ಸೊ ನಾವು ಅಗ್ರಿಕಲ್ಚರ್ ಅಲ್ಲಿ, ಆಮೇಲೆ ಮೆರೈನ್ ಅಲ್ಲಿ, ಆಮೇಲೆ ಜನರೇಟರ್ಸ್ ಅಲ್ಲಿ, ಇದು ಇಂಜಿನ್ ಮ್ಯಾನುಫ್ಯಾಕ್ಚರ್ ಕಂಪನಿ. ಸೊ ಈ ವಿಭಾಗದಲ್ಲಿ ನಮ್ದೊಂದು ಗ್ರೀವ್ಸ್ ಎಲೆಕ್ಟ್ರಿಕ್ ಮೊಬಿಲಿಟಿ ಕಂಪನಿ ಅಂತ ಇದೆ. ಇದು ಇಲ್ಲಿ ಇಲ್ಲಿಂದ ನಾವು electric two wheeler, e rickshaw, ಆಮೇಲೆ ಗ್ರೀವ್ಸ್ ತ್ರೀ ವೀಲರ್, ಇದೆಲ್ಲ ಪ್ರಾಡಕ್ಟ್ ಕಸ್ಟಮರ್ಸ್ಗೆಲ್ಲ ಕೊಡ್ತಾರೆ. ಈಗ ಸಮ್ ಈಗ ನಮ್ಮ ಕಂಪನಿ ಬಗ್ಗೆ ಹೇಳ್ಬೇಕಾದ್ರೆ, ಈಗ ಪ್ರಸ್ತುತ ಗ್ರೀವ್ಸ್ ತ್ರೀ ವೀಲರ್ ಅಲ್ಲಿ ಈಗ ಕಸ್ಟಮರ್ಸ್ಗೆ, ಡ್ರೈವರ್ ಕಸ್ಟಮರ್ ಉಪಯೋಗಕ್ಕೆ ಹೇಗಂದ್ರೆ ಡೀಸೆಲ್, C N G electric vehicles ಎಲ್ಲ ಕೊಡ್ತಾ ಇದೀವಿ. ಸೊ ನಮ್ಮ ಎಲೆಕ್ಟ್ರಿಕ್ ವೆಹಿಕಲ್ಸ್ ಯುನಿಕ್ ಯು ಎಸ್ P ಏನಂದ್ರೆ, ಇರೋ ಮಾರ್ಕೆಟಲ್ಲಿ ಒಂದು ಸಿಂಗಲ್ ರೇಂಜ್ ಇಂದ ಒಂದು ಸಿಂಗಲ್ ರೇಂಜ್ ಇಂದ ವಿತ್ ಡ್ರೈವರ್ ಮೂರು ಮುನ್ನೂರ ಇಪ್ಪತ್ನಾಲ್ಕು ರೇಂಜ್ ಬರ್ತದೆ ಎಲೆಕ್ಟ್ರಿಕ್ ತ್ರೀ ವೀಲರ್. ಅದೇ ಹಾಗೆ ಕಸ್ಟಮರ್ ಈಗ actual passing one plus three, ಈಗ ನಾಲ್ಕು ಜನ ಹೋಗಿದ್ರೆ ಖಂಡಿತ ಕಸ್ಟಮರ್ ಮಾರ್ಕೆಟ್ ಫೀಡ್ಬ್ಯಾಕ್ ಬಂದ್ಬಿಟ್ಟು ಇನ್ನೂರ ಹತ್ತು ಇನ್ನೂರು ಕಿಲೋಮೀಟರ್ ಬರ್ತದೆ ಯುನಿಕ್ನೆಸ್. ಸೊ ಗಾಡಿ ವ್ಯಾರಂಟಿನೂ ಜಾಸ್ತಿ ಕೊಡ್ತಾ ಇದೀವಿ ಎಲೆಕ್ಟ್ರಿಕ್. ಹೇಗಂದ್ರೆ ಬ್ಯಾಟ್ರಿ ಮೇಲೆ ಐದು ವರ್ಷ, motor, wiring harness, charger, D C D C ಇದು ಎಂ ಸಿ ಯು ಇದೆಲ್ಲ ನಾವು ಮೂರು ವರ್ಷ ವ್ಯಾರಂಟಿ ಕೊಡ್ತಾ ಇದೀವಿ. ಅದೇ ರೀತಿಯಲ್ಲಿ ಈಗ ನಾವು ಡೀಸೆಲ್, ಈಗ ಸರ್ ಹೇಳಿರ್ತಾರ, ಇರೋ ಭಾರತ ದೇಶದ ದೊಡ್ಡ ದೊಡ್ಡ ಕಂಪನಿ ಅವರೆಲ್ಲ ನಮ್ಮ ಡೀಸೆಲ್ ಇಂಜಿನೇ ಯೂಸ್ ಮಾಡ್ತಾರ. ಅದು ಬಂದ್ಬಿಟ್ಟು ಆ, ನಾಲ್ಕು ವರ್ಷ ಇಂಜಿನ್ ವ್ಯಾರಂಟಿ ಕೊಡ್ತೀವಿ. ಅದೇ ರೀತಿಯಲ್ಲಿ ಸಿ ಎನ್ ಜಿ ಮೂರು ವರ್ಷ ಇಂಜಿನ್ ವ್ಯಾರಂಟಿ ಕೊಡ್ತೀವಿ. ಸೊ ಓವರ್ ಆಲ್ ಏನಂದ್ರೆ ಗ್ರೀವ್ಸ್ ಎಲೆಕ್ಟ್ರಿಕ್ ಮೊಬಿಲಿಟಿಯಲ್ಲಿ ಪೊಲ್ಯೂಷನ್ ಇದೆಲ್ಲ ಇದೆಲ್ಲ ಇಟ್ಕೊಂಡು ಕಸ್ಟಮರ್ಸ್ಗೆ ಆಮೇಲೆ ಪೊಲ್ಯೂಷನ್ ಇದೆ ನೋಡ್ತಾ ಇರೋ ಎಲ್ಲ ಫ್ಯೂಲ್ ಸೆಗ್ಮೆಂಟ್ಸ್ ವೆಹಿಕಲ್ಸ್ ಕೊಡ್ತಾ ಇದ್ವಿ. ಸೊ ಇವತ್ತು ರಮೇಶ್ ಮೋಟರ್ಸ್ ಅಲ್ಲಿ ಇರೋ ಡೀಲರ್ಶಿಪ್ ಇನಾಗ್ರೇಷನ್ ಮಾಡ್ತಾ ಕಲಬುರಗಿಯಲ್ಲಿ. ಈಗ ಸ್ಪೆಷಲ್ ಸ್ಕೀಮ್ ಏನಂದ್ರೆ, ಯಾವ ಕಸ್ಟಮರ್ ಆದ್ರೂ ಇರಲಿ, ನಮ್ದು ಆನ್ ರೋಡ್ ಪ್ರೈಸ್ ಬಂದ್ಬಿಟ್ಟು three twenty five. So three twenty five on road price ಯಾವ ಕಸ್ಟಮರ್ ಆಗಿದ್ರಿ ಟೆನ್ ತೌಸಂಡ್ ರೂಪಾಯಿ ರಿಟೇಲ್ ಡಿಸ್ಕೌಂಟ್ ಕೊಡ್ತಾ ಇದೀವಿ. ಇಲ್ಲ ಅಂದ್ರೆ ಯಾರೋ ಹಳೆ ಗಾಡಿ ಎಕ್ಸ್ಚೇಂಜ್ ಏನಾದ್ರು ಮಾಡಿದ್ರೆ ಟೆನ್ ಟು ಫಿಫ್ಟೀನ್ ತೌಸಂಡ್ ವರೆಗೂ ನಾವು ಎಕ್ಸ್ಚೇಂಜ್ ಬೋನಸ್ ಕೊಡ್ತಾ ಇದ್ದೀವಿ. Thank you, thank you very much. February ಎಂಟುವರೆಗೆ ಇರ್ತದೆ ಇದು. ಯಾಕಂದ್ರೆ ಹೊಸ ಶೋರೂಮ್ ಇದೆ. ಸೊ ಎಲ್ಲ ಇಂಟ್ರೊಡಕ್ಷರಿ ಡಿಸ್ಕೌಂಟ್ ಕಾಕ ಎಲ್ಲ ಕಸ್ಟಮರ್ ಆನ್ ರೋಡ್ ಮೇಲೆ ಹತ್ತು ಸಾವಿರ ರೂಪಾಯಿ ರಿಟೇಲ್ ಡಿಸ್ಕೌಂಟ್ ಕೊಡ್ತಾ ಇದೀವಿ. ಇಲ್ಲ ಅಂದ್ರೆ ಡಿಸ್ಕೌಂಟ್ ಬೇಡ, ನಾವು ಒಂದು ಎಕ್ಸ್ಚೇಂಜ್ ಗಾಡಿ ಇದ್ರೆ ಅದು ಹಳೆ ಪ್ರೈಸ್ ಏನಾದ್ರು ಇದ್ರೆ ಅದ್ರ ಮೇಲೆ ಒಂದು ಎಕ್ಸ್ಚೇಂಜ್ ಬೋನಸ್ ತರ ನಾವೊಂದು ಹತ್ತು ಸಾವಿರ ರೂಪಾಯಿ ಬೋನಸ್ ಕೊಡ್ತಾ ಇದೀವಿ ಕಸ್ಟಮರ್ಸ್.
ಈಗ three wheelers only electric with C N G ಇದೆಯಾ?
ಮೂರು ಸರ್, ನಮ್ಮ ಶೋರೂಮ್ ಅಲ್ಲಿ ಮೂರು ಫ್ಯೂಲ್ ಸಿಗ್ತದೆ. ಒಂದು ಎಲೆಕ್ಟ್ರಿಕ್.
Separate separate.
ಅಲ್ಲ, ಎಲೆಕ್ಟ್ರಿಕ್ ಸಪ್ರೇಟ್ ಗಾಡಿ, ಸಿ ಎನ್ ಜಿ ಸಪ್ರೇಟ್ ಗಾಡಿ, ಆಮೇಲೆ ಡೀಸೆಲ್ ಸಪ್ರೇಟ್ ಗಾಡಿ, ಮೂರಿದೆ. ಈ ಸೆಗ್ಮೆಂಟ್ ಅಲ್ಲಿ ಒಂದು ಪ್ಯಾಸೆಂಜರ್ ಗಾಡಿ ಇದೆ, ಆಮೇಲೆ ಗೂಡ್ಸ್ ಗಾಡಿನೂ ಇದೆ. ಸೊ ಟೋಟಲಿ ತ್ರೀ ಮಾಡೆಲ್ಸ್, ಆರು ವೇರಿಯಂಟ್ ಸಿಗ್ತದೆ ಗ್ರೀವ್ಸ್ ತ್ರೀ ವೀಲರ್ ಶೋರೂಮ್ ಅಲ್ಲಿ.
ವಿಶೇಷವಾಗಿ ಇದು ಎಷ್ಟು ದೊಡ್ಡ ಶೋ.
ದಲ್ಲಿ ಈ ಶೋರೂಮ್ ಬಂದ್ಬಿಟ್ಟು ಹತ್ತು ಸಾವಿರ ಸ್ಕ್ವೇರ್ ಫೀಟ್ ಶೋರೂಮ್ ಅಲ್ಲಿ ಐದ್ ಸಾವಿರದ ಮುನ್ನೂರು ಬಿಲ್ಟ್ ಅಪ್ ಏರಿಯಾ. ಇದು ಬಂದ್ಬಿಟ್ಟು one of the biggest dealership. ಆಮೇಲೆ ವರ್ಕ್ಶಾಪ್ ನೋಡ್ಬಿಟ್ರೆ ಹತ್ತು fifteen service bay, I mean same time fifteen vehicles ಒಂದೇ ಟೈಮ್ ನೀವು ಸರ್ವಿಸ್ ಮಾಡ್ಬೋದು.